Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ಪಾಡ್ಯಮಿ ಭಾನುವಾರದ ದಿನ ಬಂದಿದೆ. ನಿಮ್ಮ ಮನೆಯಲ್ಲಿರುವ ಈ ಸಮಸ್ಯೆಗಳಿರುತ್ತೆ ನೋಡಿ ಸ್ನೇಹಿತರೆ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ತುಂಬ ಅದ್ಭುತವಾದ ದಿನ. ಯಾಕಂದರೆ ಶನಿವಾರ ಯಾರು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅವರು ಭಾನುವಾರ ಪಾಡ್ಯಮಿ ಬಂದಿದೆ, ಆ ದಿನ ಕೂಡ ಮಾಡ್ಕೊಳ್ಬಹುದು ಅಂತ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಈಗ ತಕ್ಷಣಕ್ಕೆ ನಮಗೆ ಏನಾದರೂ ಸಮಸ್ಯೆಗಳು ಬಂದಿದೆ ಅಂತ ಹೇಳಿದ್ರೆ ಅದನ್ನು ಬೇಗ ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನಿಮಿಷಗಳಲ್ಲೇ ನಮಗೆ ಅದರಿಂದ ಹೊರಗಡೆ ಬರಬೇಕು, ಒಂದು ದಾರಿ ಕಾಣಿಸ್ಬೇಕು, ನಮ್ಮ ಸಮಸ್ಯೆಗಳು ಬಗೆಹರಿಬೇಕು ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತಾ ಇರ್ತೀವಲ್ವ. ತಕ್ಷಣಕ್ಕೆ ಏನಾದರೂ ಒಂದು ರಿಸಲ್ಟ್ ಬೇಕು, ಅದು ಭಾನುವಾರದ ದಿನ ಮಾಡಿಕೊಳ್ಳುವ ಪರಿಹಾರಗಳಿಗೆ ಪಕ್ಕಾ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಅಮಾವಾಸ್ಯೆಗೆ ಸಮನಾದಂಥ ದಿನ ಅಂತ ಹೇಳಿದ್ರೆ ಭಾನುವಾರ ಬರುತ್ತೆ. ಭಾನುವಾರವನ್ನು ಯಾವಾಗಲೂ ಅಷ್ಟೇ ನಮಗಿರುವ ಸಮಸ್ಯೆಗಳನ್ನು, ದೃಷ್ಟಿದೋಷಗಳನ್ನು, ನರದೃಷ್ಟಿ ದೋಷಗಳು, ಜಾತಕ ದೋಷಗಳು ಏನೇ ಯಾವುದೇ ಒಂದು ರೀತಿಯಲ್ಲಿ ಕಾಡ್ತಾ ಇದ್ದರೂ ಕೂಡ ಅದು ನಮಗೆ ಗೊತ್ತಿರೋದಿಲ್ಲ, ಯಾವ ರೀತಿ ಬರ್ತಾ ಇದೆ, ಏನಾಗ್ತಾ ಇದೆ ನಮ್ಮ ಜೀವನದಲ್ಲಿ ಅಂತಂದ್ಬಿಟ್ಟು. ಆ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ತಿಥಿ ವಾರಗಳು ಅನ್ನೋದು ನಿರ್ಧಾರ ಮಾಡುತ್ತೆ. ಎಷ್ಟು ಒಳ್ಳೆಯ ಸಮಯ ಅನ್ನೋದು ನಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಮಯವನ್ನು ನಾವು ನೋಡ್ಕೊಳ್ಬೇಕಾಗುತ್ತೆ ಕೆಲವೊಂದು ಬಾರಿ ಈ ರೆಮಿಡಿಗಳನ್ನು ಮಾಡ್ಕೊಳ್ಳೋದಕ್ಕೆ. ಅದಕ್ಕೆ ಭಾನುವಾರ ಸಂಜೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮ್ಮ ಅಡುಗೆ ಮನೆಯಲ್ಲಿ ಯಾಕೆ ಅಷ್ಟೊಂದು ಶಕ್ತಿ ಇದೆ ಅಂತ ಹೇಳಿದ್ರೆ ನಮ್ಮ ಪೂರ್ವಿಕರಿಗೆ ಗೊತ್ತಿತ್ತು. ಹಿರಿಯರು ಗುಟ್ಟಾಗಿ ತುಂಬಾ ವಿಶೇಷವಾಗಿ ಯಾವ ಸಮಸ್ಯೆಗಳೇ ಬರಲಿ, ಎಷ್ಟೇ ದೊಡ್ಡ ಕಷ್ಟ ಬರಲಿ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿರುವಂಥ ವಸ್ತುಗಳನ್ನು, ಅಡುಗೆ ಮನೆಯಲ್ಲಿ ಬಳಸುವಂಥ ಪದಾರ್ಥಗಳನ್ನು ತಗೊಂಡು ಪರಿಹಾರ ಮಾಡ್ತಾಯಿದ್ರು. ಅದನ್ನು ಯಾರು ಹಿರಿಯರು ಇರ್ತಾರೆ ನೋಡಿ ಮನೆಗಳಲ್ಲಿ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈಗ ನಾವು ಎಷ್ಟೇ ಮುಂದುವರಿಸ್ಕೊಂಡು ಹೋಗಿದ್ರೂ ಕೂಡ ಸ್ನೇಹಿತರೆ, ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಅಡುಗೆ ಮನೆಯಲ್ಲಿರುವ ಇರುವಂತಹ ವಸ್ತುಗಳು ತುಂಬಾ ರಿಸಲ್ಟನ್ನು ಕೊಡುತ್ತೆ, ತುಂಬ ಶಕ್ತಿ ಅನ್ನೋದು ಹೊಂದಿರುತ್ತೆ. ಸುಮಾರು ಜನಕ್ಕೆ ಯಾಕೆ ಸಮಸ್ಯೆಗಳಿಂದ ನಾವು ಹೊರಗೆ ಬರೋದಕ್ಕಾಗ್ತಾ ಇಲ್ಲ ಅನ್ನೋದು ಗೊತ್ತಿರೋದಿಲ್ಲ. ನೋಡಿ, ನಿಮ್ಮ ಮನೆಗಳಲ್ಲಿ ಇದು ನಡೀತಾ ಇದ್ದರೆ, ಅಂದರೆ ನೀವು ಏನಾದರೂ ಹೊಸ ಬಟ್ಟೆ ತೊಗೊಂಡ್ರೆ, ಹೊಸ ಒಡವೆ ತೊಗೊಂಡ್ರೆ, ಅಥವಾ ಇನ್ನೂ ನಾವು ಏನೋ ಚೆನ್ನಾಗಿದ್ದೀವಿ, ಇನ್ನೂ ಚೆನ್ನಾಗಿದ್ದೀವಿ ಅಂತ ಬೇರೆಯವ್ರ ಹತ್ರ ನೀವು ಏನಾದರೂ ಹೇಳ್ಕೊಳ್ತಾ ಇದ್ದರೆ, ಸುಖ ಸುಮ್ಮನೆ ನಾವು ಕೆಲವೊಂದು ಬಾರಿ ಫ್ರೆಂಡ್ಸು, ರಿಲೇಟಿವ್ಸ್ ಇವ್ರುಗಳ ಹತ್ರ ಹೇಳ್ಕೊಳ್ತೀವಿ ನೋಡಿ, ನಾವು ಇದು ತಗೊಂಡಿದ್ದೀವಿ, ಹೀಗಿದ್ದೀವಿ, ಹಿಂಗೆ ಅಂತಂದ್ಬಿಟ್ಟು. ಅದನ್ನು ಜಾಸ್ತಿ ಹೇಳ್ಕೊಳ್ಳೋಕೆ ಹೋದರೆ ಆಗ ದೃಷ್ಟಿ ದೋಷಗಳು ಜಾಸ್ತಿ ಆಗುತ್ತೆ. ಇವರು ನಮಗಿಂತ ಚೆನ್ನಾಗಿದ್ದಾರೆ, ಹಿಂಗೆ ಇದೆಲ್ಲವೂ ಸಾಧ್ಯ ಅಂತಂದ್ಬಿಟ್ಟು ಆ ದೃಷ್ಟಿ ಎಷ್ಟು ನಮ್ಮನ್ನು ಕೆಳಗಡೆ ಬೀಳಿಸುತ್ತೆ ಅಂದರೆ ಕೆಲಸ ಹೋಗುತ್ತೆ, ದುಡ್ಡು ಸಂಪಾದನೆ ಅನ್ನೋದು ಕಡಿಮೆ ಆಗಿಬಿಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಯಾವಾಗಲೂ ನಾವೊಂದು ಮಾತು ಹೇಳಿದ್ರೆ ಮನೆಯಲ್ಲಿ ಇನ್ನೊಂದು ಮಾತು ನಡೀತಾ ಇರುತ್ತೆ.
ನಾವು ಎಲ್ಲರೂ ಒಟ್ಟಾಗಿರಬೇಕು ಅಂತ ಆಸೆ ಪಟ್ಟರು ಆಗೋದಿಲ್ಲ. ಇದು ಎಲ್ಲವೂ ಆದಾಗ ದುಡ್ಡು ಕಾಸಿನ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಹಿಂಗೆ ಅಂದರೆ ಈಗ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಒಂದು ಶಿಸ್ತು, ಡೆಡಿಕೇಶನ್ನು ಇದು ಯಾವುದು ಇಲ್ಲ ಅಂದರೆ, ಯಾವಾಗಲೂ ಸೌಂಡ್ ಆಗ್ತಾಯಿದ್ರೆ, ಜಗಳ ಆಗ್ತಾಯಿದ್ರೆ, ಕೆಟ್ಟ ಪದಗಳನ್ನು ಬಳಸ್ತಾ ಇದ್ದರೆ ಅಲ್ಲಿ ಮಹಾಲಕ್ಷ್ಮಿ ನಿಲ್ಲೋದಿಲ್ಲ. ಆ ತಾಯಿ ಯಾವಾಗಲೂ ಅಷ್ಟೇ ನಿಂತ ಜಾಗದಲ್ಲಿ ನಿಲ್ಲೋದಿಲ್ಲ. ಈ ಪ್ರಯತ್ನಗಳನ್ನು ನಾವು ಪಟ್ಟಾಗ ಹಾಗೂ ನಮ್ಮ ಬದಲಾವಣೆಯನ್ನು ನಾವು ಮಾಡಿಕೊಂಡಾಗ ತಪ್ಪದೆ ನಮಗೆ ಒಳ್ಳೆಯದಂತೂ ಹಾಗೇ ಆಗುತ್ತೆ ಸ್ನೇಹಿತರೆ. ಭಾನುವಾರದ ದಿನಗಳಲ್ಲಿ ಮಾಡಿಕೊಳ್ಬೇಕಾದ್ರೆ ಕೆಲವೊಬ್ಬರು ಹೇಳ್ಕೊಂಡು ಬಿಡ್ತಾರೆ ಯಾರ ಹತ್ರ ಆದರೂ, ಅಂದರೆ ನಾವು ಈ ಪರಿಹಾರವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅಥವಾ ಮಾಡ್ತಾಯಿದ್ದೀವಿ ಅಂತ. ನೀವು ಮಾಡಿಕೊಂಡು ಅದರ ಬಗ್ಗೆ ನಿಮಗೆ ಒಳ್ಳೆ ಪ್ರಭಾವ ಬಂದಿದೆ, ರಿಸಲ್ಟ್ ಗೊತ್ತಾಗ್ತಾ ಇದೆ ನಮಗೆ ಅಂತ ನಿಮ್ಗೆ ಅನಿಸುತ್ತೆ ನೋಡಿ, ಆವಾಗ ಬೇಕಾದರೆ ಬೇರೆಯವ್ರಿಗೆ ಹೇಳ್ಕೊಳ್ಳಿ, ಇದನ್ನು ಮಾಡ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಆಗ ಹೇಳ್ಕೊಳ್ಬಹುದು. ಅಂದರೆ ನಮಗೆ ಗೊತ್ತಿರುವಂಥದ್ದು ನಾವು ಅದರಿಂದ ಒಳಿತನ್ನು ಕಂಡುಕೊಂಡ ಮೇಲೆ ಇನ್ನೊಬ್ರಿಗೆ ಹೇಳಿದ್ರೆ ಅದು ನಮಗೆ ರಿಸಲ್ಟ್ ಇನ್ನೂ ಮತ್ತು ಮತ್ತೆ ಅಂತ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಆ ರಿಸಲ್ಟ್ ಬರಬೇಕಂದ್ರೆ ನೀವು ಲವಂಗಗಳನ್ನು ತಗೊಳ್ಳಿ. ಎರಡು ಪರಿಹಾರಗಳನ್ನು ಹೇಳ್ತಾ ಇದ್ದೀನಿ. ಇದು ಎಷ್ಟು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಅಂದರೆ ಮೂರು ಅಥವಾ ಐದು, ಎರಡು ಪರಿಹಾರಗಳಿಗೂ ಕೂಡ ಲವಂಗಗಳನ್ನು ನೀವು ಮೂರು ಅಥವಾ ಐದು ಲವಂಗಗಳನ್ನು ತಗೊಳ್ಳಿ. ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಪ್ರತಿ ಭಾನುವಾರ ಕೂಡ ನೀವು ಮಾಡ್ಕೊಳ್ಬಹುದು. ಈ ಭಾನುವಾರ ಯಾಕೆ ಅಷ್ಟು ವಿಶೇಷತೆ ಅಂದರೆ ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ಪಾಡ್ಯಮಿ ಭಾನುವಾರ ಬಂದಿದೆ ಅಲ್ವಾ, ಅದಕ್ಕೆ ವಿಶೇಷತೆ ಅಂತ ಹೇಳ್ತಾ ಇದ್ದೀನಿ. ನಮಗೆ ಇನ್ನು ಭಾದ್ರಪದ ಮಾಸ ಪ್ರಾರಂಭ, ಅದಕ್ಕೆ ಇನ್ನು ಈ ಪರಿಹಾರ ಪಾಡ್ಯಮಿ ದಿನ ನೀವು ಲವಂಗಗಳು ಮೊಗ್ಗಿರಬೇಕು, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾವುದೇ ರೀತಿಯ ಪರಿಹಾರಗಳನ್ನು ನಾವು ಮಾಡಿಕೊಳ್ಬೇಕು ಅಂದರೆ ಇದನ್ನು ಮುಖ್ಯವಾಗಿ ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಬೇಕು. ಸಂಜೆ ಆರು ಗಂಟೆಯ ಮೇಲೆ ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ಸ್ವಲ್ಪನೇ ನೀವು ನೀವು ಅಡುಗೆ ಮಾಡ್ತೀರಲ್ವ, ಆ ಅಕ್ಕಿಯನ್ನು ತಗೊಳ್ಳಿ. ಅಕ್ಕಿ, ಐದು ಲವಂಗಗಳು, ಸ್ವಲ್ಪ ಅರಿಶಿಣ ಇದ್ದರೆ ಕರ್ಪೂರವನ್ನು, ಏಕೆಂದರೆ ಕರ್ಪೂರ ಹಾಕಿ ಉರಿಸ್ಬೇಕಲ್ವ, ಅದಕ್ಕೆ ಇಷ್ಟನ್ನು ನೀವು ಉರಿಸಿ ಸಾಕು. ಒಂದು ಪ್ಲೇಟಲ್ಲಾದರೂ ಹಾಕಿ, ಮಣ್ಣಿನ ದೀಪದಲ್ಲಾದರೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ಹಾಲಲ್ಲಿ ಎಲ್ಲಿ ಬೇಕಾದರೂ ಉರಿಸಬಹುದು. ಈ ಹೊಗೆ ಎಲ್ಲ ನಿಮ್ಮ ಮನೆಯೆಲ್ಲ ಸ್ಪ್ರೆಡ್ ಆದಾಗ ನಿಮಗೆ ಅದು ಹೊಗೆ ಆಡ್ತಾ ಇದೆ ಅನ್ನೋದು ಗೊತ್ತಾಗದೇ ಇರಬಹುದು, ಆದರೆ ಆ ನೆಗೆಟಿವನ್ನೆಲ್ಲ ಎಳೆದು ದೂರ ತಳ್ಳುತ್ತೆ. ಇನ್ನು ಅದು ಬಂದಿರುವಂಥ ಬೂದಿಯನ್ನು ತೆಗೆದು ಡಸ್ಟ್ಬಿನ್ಗೆ ಹೊರಗಡೆ ಹಾಕಬೇಡಿ. ಇನ್ನು ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ, ವೆರಿ ಪವರ್ಫುಲ್ಲು. ಇದನ್ನು ಸ್ವಲ್ಪ ನಿಮ್ಮ ಮನೆಯಿಂದ ಹೊರಗಡೆ ದೂರ ಹೋಗ್ಬಿಟ್ಟು ಮಾಡ್ಕೊಳ್ಬೇಕು. ಅಂದರೆ ರಸ್ತೆಗಳ ಹತ್ರ ಮಾಡ್ಕೊಳ್ಳಿ, ಯಾರಿಗೂ ಇದು ಹಾನಿ ಆಗೋದಿಲ್ಲ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ರಸ್ತೆ ಮೇಲೆ ಹಾಕೋದಕ್ಕೆ ಹೋಗಬೇಡಿ, ಸೈಡ್ಗೆ ಹಾಕಬೇಕು ಅಷ್ಟೇ, ತುಳಿಬಾರ್ದು ಬೇರೆಯವರು.
ಐದು ಲವಂಗಗಳನ್ನು ತಗೊಳ್ಳಿ. ಯಾಕೆ ಈ ಪರಿಹಾರ ಅಂದರೆ ನಮಗೆ ನಾಲ್ಕು ಕಡೆಯಿಂದ ಬರುವಂಥ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ. ಇದಕ್ಕೆ ಮೊಗ್ಗಿರಬೇಕು, ಆ ಥರ ಚೆನ್ನಾಗಿರುವಂಥ ಐದು ಲವಂಗಗಳನ್ನು ತಗೊಂಡು ಮನೆಯಿಂದ ಹೊರಗಡೆ ಬಂದು ನಿಮಗೆ ಒಂದು ಕಂಫರ್ಟಬಲ್ ಆಗಿ ಇರುವಂಥ ಜಾಗ ಇರುತ್ತಲ್ವ, ಆ ಜಾಗದಲ್ಲಿ ನಿಂತ್ಕೊಂಡು ನಿಮ್ಮ ಒಂದೊಂದು ಸಮಸ್ಯೆಗಳನ್ನು, ನಿಮಗೆ ಯಾರಾದರೂ ಶತ್ರುಗಳಿದ್ದರೆ, ಹಣಕಾಸಿನ ಸಮಸ್ಯೆಗಳಿದ್ದರೆ, ಸಂಬಂಧಗಳಲ್ಲಿ ಸರಿಯಾದಂಥ ಒಂದು ಇದು ಇಲ್ಲ ಅಂತ ಹೇಳಿದ್ರೆ ನೀವು ಯಾವುದು ಬೇಕಾದರೂ ಕೇಳ್ಕೊಳ್ಬಹುದು. ಕೆಲಸಕ್ಕಾಗಿ ಕೇಳ್ಕೊಳ್ಬಹುದು. ಮನೆಯಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದಾಗ ಅವುಗಳನ್ನು ಒಂದೊಂದೇ ನೀವು ಹೇಳಿಕೊಂಡು ಒಂದೊಂದು ದಿಕ್ಕಿಗೂ ಈ ಲವಂಗವನ್ನು ಬಿಸಾಕಬೇಕು. ಮತ್ತು ಇನ್ನೊಂದು ಇರುತ್ತಲ್ವ, ಅದನ್ನು ನೀವೇನು ಮಾಡಬೇಕು ಅಂದರೆ ಅದನ್ನು ಕೂಡ ಸಮಸ್ಯೆ ಹೇಳಿಕೊಂಡು ನೀವು ನಿಂತಿರುವ ಜಾಗವನ್ನು ನೋಡ್ಕೊಳ್ಬೇಕು. ರಸ್ತೆ ಆಗಿರಬಾರ್ದು, ಸ್ವಲ್ಪ ಪಕ್ಕದಲ್ಲಿರಬೇಕು. ಅದನ್ನು ಮೇಲಕ್ಕೆ ಎಸೆದು ಬಿಟ್ಟು ಅದು ಎಲ್ಲಾದರೂ ಕೆಳಗಡೆ ಬಿದ್ದೋಗಲಿ, ಅದು ನಿಮಗೆ ಸಂಬಂಧ ಇರೋದಿಲ್ಲ. ನೋಡಬಾರ್ದು, ಹಾಕ್ಬಿಟ್ಟು ವಾಪಸ್ ಹಿಂತಿರುಗಿ ನೋಡದೆ ನಾವು ಬಂದು ಬಿಡಬೇಕು. ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಡೈರೆಕ್ಟಾಗಿ ಮನೆ ಒಳಗಡೆ ಹೋಗಬಾರ್ದು. ಸೀದಾ ನೀವು ಕೈ ಕಾಲು ಮುಖ ತೊಳ್ಕೊಳ್ಳುವ ವ್ಯವಸ್ಥೆ ಆಚೆನೇ ಇದೆ ಅಂತ ಹೇಳಿದ್ರೆ ತೊಳ್ಕೊಂಡು ಹೊರ್ಗ ಒಳಗಡೆ ಬನ್ನಿ. ಸೀದಾ ನೀವು ಈ ಪರಿಹಾರವನ್ನು ಮಾಡಿಕೊಂಡು ಏನಾದರೂ ಒಳಗಡೆ ಬಂದರೆ ನೀವು ಮಾಡಿರುವಂಥ ರೆಮಿಡಿ ಇರುತ್ತಲ್ವ, ಅದರ ಪ್ರಭಾವ ಅನ್ನೋದು ನಮಗೆ ಸರಿಯಾಗಿ ರಿಸಲ್ಟ್ ಕೊಡೋದಿಲ್ಲ. ಅದಕ್ಕೆ ಯಾವತ್ತೂ ನಾವು ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗ ಕೈ ಕಾಲು ಮುಖ ತೊಳ್ಕೊಂಡೇ ಒಳಗಡೆ ಬರಬೇಕಾಗುತ್ತೆ. ಇಷ್ಟನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.